Hello everyone, my name is Doctor K V Mahadev, Traditional Ayurveda, Ashtanga Yoga, Acupuncture, Acupressure, Panchakarma, Physiotherapist, Yoga Guru K V Mahadev. This asana name is Sasankasana. Sasankasana, also known as the rabbit pose, offers numerous benefits for physically and mentally well-being. It helps improve digestion, reduce stress and anxiety, enhance body flexibility and spine flexibility, and can aid in managing conditions like back pain and diabetes. Additionally, it promotes better sleep, improve concentration and can help blood pressure. This asana name is Sasankasana. Stretch your both hands. Stretch your hands. My student name is Saman. So ನೋಡಿ, ಇವನು ಹೈ ಕ್ಯೂ ಲೆವೆಲ್ ಇರುವಂತಹ ಹುಡುಗ, ಅಂದರೆ ಬುದ್ಧಿಮಾಂದ್ಯ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಸೊ ಈ ಮಕ್ಕಳಿಗೆ, ಈ ಬುದ್ಧಿಮಾಂದ್ಯ ಮಕ್ಕಳಿಗೆ ಈ ಒಂದು ಯೋಗವನ್ನು ಎಕ್ಸ್ಪರ್ಟ್ ಟೀಚರ್ ಮುಖಾಂತರ ನೀವು ಕೊಡ್ತಾ ಬಂದರೆ ನಿಜವಾಗ್ಲೂ ಅವರು ಕಾಮನ್ ಅಥವಾ ನಾರ್ಮಲ್ ಚೈಲ್ಡ್ಸ್ ಅಥವಾ ಹುಡುಗರು ಹೇಗಿರ್ತಾರೋ ಅದೇ ಥರ ಅವ್ರನ್ನ ನಾವು ಮಾಡಿಬಿಡ್ಬೋದು. ಯೋಗ, ಧ್ಯಾನ, ಪ್ರಾಣಾಯಾಮ, ಸಂಸ್ಕಾರಗಳನ್ನು ಕೊಡ್ತಾ ಬಂದರೆ ಈ ಹೈಕ್ಯೂ ಲೆವೆಲ್ ಕಡೆ ಕಡಿಮೆ ಇರುವಂತಹ ಮಕ್ಕಳು ಅಥವಾ ಈ ಹ್ಯಾಂಡಿಕ್ಯಾಪ್ಟ್ ಇರುವಂತಹ ಮಕ್ಕಳು, ಮೆಮೊರಿ ಲಾಸ್ ಆಗಿರುವಂತಹ ಮಕ್ಕಳು, ಸೊ ಅಥವಾ ಈ ಸೈಕೋ ಇರುವಂತಹ ಮಕ್ಕಳು ಅಥವಾ ಬುದ್ಧಿಮಾಂದ್ಯ ಮಕ್ಕಳು. Stretch your both the hands. ನೋಡಿ, ಸೊ ಬಾಡಿ ತುಂಬ ಫ್ಲೆಕ್ಸಿಬಲ್ ಇದೆ. ನಾನು ನಿಮಗೆ ಏನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟು ಬೆನಿಫಿಟ್ಟು ಈ ಸಶಂಕಾಸನದಿಂದ ನಮಗೆ ಸಿಗುತ್ತದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ಒಂದು ಫೈವ್ ತೌಸಂಡ್ ವಿಡಿಯೋಸ್ ಇದೆ. ಅಂಗೈಯಲ್ಲಿ ಆರೋಗ್ಯ, ಮನೆಯಲ್ಲೇ ಮದ್ದು, acupuncture, acupressure, panchakarma, physiotherapy, B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, P C O D, P C O S, irregular period, ಹಾಗೆ ನಿಮಗೆ ಪೈಲ್ಸು, ಫಿಸ್ಟುಲಾ, ಫಿಶರ್, ಸೋರಿಯಾಸಿಸ್, ಎಕ್ಸಿಮಾ, ಈ ಥರ ಎಲ್ಲ ಕಾಯಿಲೆಗಳಿಗೂ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡಂತಹ ಸಾವಿರಾರು ಜನರ ಸೊ ಒಂದು ಇಂಟರ್ವ್ಯೂ ಕೂಡ ನಿಮಗೆ ನೋಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಯೂಟ್ಯೂಬ್ ಹೋಗಿ Traditional Ayurveda Doctor K V Mahadev ಅಂತ ಟೈಪ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ಜೊತೆಗೆ ಬೇರೆಯವ್ರಿಗೂ ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thank you.